M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.
ಇನ್ನು ಧರ್ಮಸ್ಥಳದಲ್ಲಿನ ಬುರುಡೆ ರಹಸ್ಯ ದಿನಕ್ಕೊಂದು ತಿರುವು, ಕ್ಷಣಕ್ಕೊಂದು ದಿಕ್ಕನ್ನ ಬದಲಿಸ್ತಾ ಇದೆ. ಇದರ ಮಧ್ಯೆ SIT ಮುಖ್ಯಸ್ಥರು ಇವತ್ತು ಬೆಳ್ತಂಗಡಿಗೆ ಎಂಟ್ರಿ ಕೊಟ್ಟಿದ್ರು. ದೂರುದಾರರ ಆರೋಪ ಮತ್ತು ಹೇಳಿಕೆಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಧರ್ಮಸ್ಥಳ ಬುರುಡೆ ರಹಸ್ಯ SIT ತನಿಖೆ ಚುರುಕು. SIT ಅಧಿಕಾರಿಗಳ ಜೊತೆ ಪ್ರಣಬ್ ಮೊಹಂತಿ ಸಭೆ. ಧರ್ಮಸ್ಥಳ ಬುರುಡೆ ರಹಸ್ಯ ಮುಗೀತು ಅನ್ನೋವಾಗ್ಲೇ ಹೊಸ ಹೊಸ ತಿರುವು ಪಡಿತಾ ಇದೆ. ಇದರ ನಡುವೆ ಇವತ್ತು ಬೆಳಗ್ಗೆಯೇ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯ SIT ಕಚೇರಿಗೆ SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ಎಂಟ್ರಿ ಕೊಟ್ಟಿದ್ರು. ಅಧಿಕಾರಿಗಳ ಜೊತೆ ಸಭೆ ನಡೆಸಿದ ಮೊಹಂತಿ ಈವರೆಗಿನ ತನಿಖೆ ಬಗ್ಗೆ ಪರಿಶೀಲಿಸಿದ್ರು. SIT ಅಧಿಕಾರಿಗಳ ಜೊತೆಗೆ ಇವತ್ತು ಮುಖ್ಯಸ್ಥ ಪ್ರಣಬ್ ಮೊಹಂತಿ ಸಭೆ ನಡೆಸಿದ್ರು. ಬಂಗ್ಲೆಗುಡ್ಡದಲ್ಲಿ ರಾಶಿ ರಾಶಿ ಕಳೇಬರ ಇದೆ ಅಂತ ವಿಡಿಯೋದಲ್ಲಿ ಹೇಳಿದ್ದ ವಿಠಲ್ಗೌಡ ಹೇಳಿಕೆ ಬಗ್ಗೆಯೂ ಅಧಿಕಾರಿಗಳಿಂದ ಪ್ರಣಬ್ ಮೊಹಂತಿ ಮಾಹಿತಿ ಪಡೆದ್ರು. ತಿಮರೋಡಿ ದೂರಿನ ಬಗ್ಗೆಯೂ ಸಭೆಯಲ್ಲಿ ಪ್ರಸ್ತಾಪಿಸಿದ್ರು. SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ ಅಧಿಕಾರಿಗಳ ಜೊತೆ ಸಭೆ ನಡೆಸಲಾಯಿತು. SIT ಪೊಲೀಸ್ ಠಾಣೆಯಲ್ಲಿ ದೂರು ಅರ್ಜಿಗಳ ಪರಿಶೀಲಿಸಿದ್ರು. ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ಜೊತೆ ಚರ್ಚಿಸಿ ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಶವ ದಫನ್ ಮಾಡಿರೋ ದಾಖಲೆಗಳನ್ನು ಪರಿಶೀಲಿಸಿದ್ರು. ಧರ್ಮಸ್ಥಳ ಪಂಚಾಯಿತಿಯಿಂದ ಶವ ಹೂತಿದ್ದ ವಿವರ, ಯುಡಿಆರ್, ರಶೀದಿಗಳ ಮಾಹಿತಿಯನ್ನ SIT ಸಂಗ್ರಹಿಸಿದೆ. ಹೋರಾಟಗಾರ ಸ್ನೇಹಮಯಿ ಕೃಷ್ಣ ವಿರುದ್ಧ ದೂರು. ಇನ್ನು ಸೌಜನ್ಯಾಳನ್ನ ಆಕೆಯ ಮಾವ ವಿಠಲಗೌಡನೇ ಹತ್ಯೆ ಮಾಡಿದ್ದಾನೆ ಅಂತ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಆರೋಪಿಸಿದ್ದರು. ಈಗ ಸ್ನೇಹಮಯಿ ವಿರುದ್ಧ ವೆಂಕಪ್ಪ ಕೋಟ್ಯಾನ್ ಅನ್ನೋರು ದೂರನ್ನ ಕೊಟ್ಟಿದ್ದಾರೆ. ಅವರನ್ನೂ ವಿಚಾರಣೆ ನಡೆಸುವಂತೆ ಒತ್ತಾಯಿಸಿದ್ದಾರೆ.
ಇವರನ್ನು ಕಳಿಸಿದ್ಯಾರು ಇಲ್ಲಿಗೆ ಅಂತ, ಬೆಳ್ತಂಗಡಿ ಇವರನ್ನು ಕರೆಸಿದ್ಯಾರು, ಇವರು ಬಂದದ್ದು ಹೇಗೆ, ಇವರಿಗೆ ಈಗ ಹೇಗೆ ಹೇಗೆ ಗೊತ್ತಾಯಿತು? ಹನ್ ಹದಿಮೂರು ವರ್ಷದಿಂದ ನಾವು ಪ್ರತಿಭಟನೆ ಮಾಡುವುದು ಇಲ್ಲಿ ಸೌಜನ್ಯ ವಿರುದ್ಧ. ಇವರನ್ನು ಕರೆಸಿದ್ಯಾರು, ಇವರಿಗೆ ಹಿನ್ನೆಲೆ ಯಾರು, ಇವರಿಗೆ ಫಂಡ್ ಯಾರು, ಎಲ್ಲ ನನಗೆ ತಿಳಿಬೇಕು. ಹಾಗೆ ನಾನು ಕಂಪ್ಲೇಂಟ್ ಕೊಟ್ಟದ್ದು.
ಪೊಲೀಸ್ ಪದ್ಧತಿ ಪ್ರಕಾರ ತನಿಖೆ ನಡೀತಾ ಇಲ್ಲ ಎಂದ ಬೊಮ್ಮಾಯಿ. ಇನ್ನು ಪೊಲೀಸ್ ಪದ್ಧತಿ ಪ್ರಕಾರ ತನಿಖೆ ನಡೀತಾ ಇಲ್ಲ ಅಂತ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿದ್ರೆ ತನಿಖೆ ಮೇಲೆ ಪ್ರಭಾವ ಬೀರೋ ಕೆಲಸ ಮಾಡ್ತಿದ್ದಾರೆ ಅಂತ ಅಶ್ವಥ್ ನಾರಾಯಣ್ ಕಿಡಿಕಾರಿದ್ದಾರೆ. ತನಿಖೆಯನ್ನ ಅದರ ಪಾಡಿಗೆ ಬಿಡ್ಬಿಡಿ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಗುಡುಗಿದ್ದಾರೆ.
ಬಂಧನವೂ ಇಲ್ಲ, ವಿಚಾರಣೆ ಪೂರ್ತಿ ಇಲ್ಲ, ವರದಿ ಇಲ್ಲ, ಮಧ್ಯಂತರ ವರದಿ ಇಲ್ಲ. ಕಂಪ್ಲೇಂಟ್ ಹೇಳ್ದಂಗೆ ಹೊಸ ಹೊಸ ಕಂಪ್ಲೇಂಟ್ ತೊಗೊಳ್ಳೋದು, ಹೊಸ ವಿಚಾರಣೆ ಮಾಡೋದು, ಇದು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇಲ್ಲ ಅಂತ ಎಲ್ಲರಿಗೂ ಕೂಡ ಈಗ ಮನವರಿಕೆ ಆಗಿದೆ.
ಸರ್ಕಾರದ ಇಂಥ ಮಂತ್ರಿಗಳು ಹೇಳಿಕೆ ಹಿಂಗೆ ಕೊಟ್ಟಾಗ ಯಾವ ಎಸ್ ಐ ಟಿಗೆ ಎಸ್ ಐ ಟಿ ಏನು ನಿಷ್ಕ್ರಿಯ ಆಗುವಂಥದ್ರಲ್ಲಿ ನಿಷ್ಕ್ರಿಯ ಖಂಡಿತ ಆಗುತ್ತೆ ಇಂಥ ಹೇಳಿಕೆಗಳನ್ನು ಕೊಟ್ಟು.
ಪೊಲೀಸ್ ತನಿಖೆ ಮಾಡತ್ತಿದೆ, ಅದನ್ನೇ ನಾವು ರಾಷ್ಟ್ರ ಮಟ್ಟದ ಏನು ಇಶ್ಯೂ ಇರ್ಬೋದಂಗೆ ಮಾಡತ್ತೀವಿ. ಅದ್ರ ಪಾಡಿಗೆ ಅದನ್ನ ಬಿಟ್ಟು ಬಿಡಿ, ಅದನ್ನ ಅವ್ರು ಏನು ತನಿಖೆ ಮಾಡ್ತಾರೆ, ಕೋರ್ಟ್ ಇದೆ ಅಂತಿಮವಾಗಿ, ಅದು ಅವ್ರು ನಿರ್ಣಯ ಮಾಡ್ಬೇಕು ಕೋರ್ಟ್ ಅವರು, ನಾವಲ್ಲ.
ಇನ್ನು ನಿನ್ನೆ Girish Mattannavar, ಜಯಂತ್, ವಿಠಲ್ಗೌಡ, ಪ್ರದೀಪ್, ಅಭಿಷೇಕ್ ಸೇರಿ ಐವರ ವಿಚಾರಣೆ ನಡೆಸಲಾಗಿತ್ತು. ಇವತ್ತು ಹೇಳಿಕೆಗಳನ್ನ ದಾಖಲೀಕರಣಗೊಳಿಸಲಾಗಿದೆ. ಮುಂದೆ ವಿಚಾರಣೆಗೆ ಕರೆದಾಗ ಬರುವಂತೆ ಸೂಚಿಸಲಾಗಿದೆ. Bureau report, T V nine.
ಸಾಟಿ ಇಲ್ಲ ಸಾಟಿ ಇಲ್ಲ M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.